ಜೊತೆಗೆ ಬಸವರಾಜ್ ಅವರು, ಸವಿತಾ ಮೇಡಮ್ ಅವರು, ಮೀನಾಕ್ಷಿ ಅವರು ಸೇರಿದಂಗೆ ಸಾಕಷ್ಟು ಜನ ಮಹಿಳಾ ಈ ಒಂದು ಪ್ರೇರಣಾ ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ಮೈಸೂರು ರಂಗೋಲಿ ಸ್ಪರ್ಧೆಯಲ್ಲಿ ಬಹಳ ವಿಶೇಷವಾದಂಥ ಆಕರ್ಷಣೆಯನ್ನು ಹೊಂದಿದೆ. ಇತ್ತೀಚೆಗೆ ಕಳೆದ ಒಂದು ವಾರದ ಹಿಂದೆ ನಮ್ಮದೇ ಮೈಸೂರಿನ ಎಮ್ ಐ ಟಿ ಕಾಲೇಜಿನಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಏನು ಹುಟ್ಟುಹಬ್ಬದ ಅಂಗವಾಗಿ ಒಂದು ಬೃಹತ್ ಗಿನ್ನೀಸ್ ದಾಖಲೆಗೆ ಹೋಗಬಹುದಾದಂಥ ರೀತಿಯಲ್ಲಿ ಮಾಡಿರುವಂಥ ವಿಶ್ವೇಶ್ವರಯ್ಯನವ್ರನ್ನ ಬಿಡಿಸಿರುವಂಥದ್ದನ್ನು ನಾವು ಕಳೆದ ವಾರ ನೋಡಿದ್ದೀವಿ. ಅಂದರೆ ಅದಕ್ಕೂ ಕಲರ್ ಹಾಕಿ ಕಲ್ಲುಗಳನ್ನು ಇಟ್ಟು ಸುಮಾರು ಎಂಬತ್ತಡಿ ಮತ್ತು ಮುನ್ನೂರು ಅಡಿಯ ಉದ್ದ ಮತ್ತು ಅಗಲದ ವಿಶ್ವೇಶ್ವರಯ್ಯನವ್ರನ್ನ ಬಿಡಿಸಿರುವಂಥದ್ದು ನಮ್ಮ ಮೈಸೂರಿನ ಎಮ್ ಐ ಟಿಯ ಅಲ್ಲಿಯ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಹೆಮ್ಮೆ ಆಗ್ತಿದೆ. ಹಾಗೆ ಪಕ್ಕದಲ್ಲಿ ನಮ್ಮ ಗುಂಪಿಗಾಗಿ ಬಿಡಿಸ್ತಾ ಇರುವಂಥ ಬೃಹತ್ ರಂಗೋಲಿಯ ಕಾರ್ಯಕ್ರಮದಲ್ಲೂ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಮತ್ತೊಮ್ಮೆ ಎಲ್ಲ ಸ್ಪರ್ಧಿಗಳಿಗೆ ಮತ್ತು ಆಯೋಜನೆ ಮಾಡಿದಂಥ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರಿ ನಾಲ್ಕಾರು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ ಬಂಧುಗಳೇ.
ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಂಥ ಹಾಗೂ ನಿಮ್ಮೆಲ್ಲರಿಗೂ ಒಂದು ಬೆಸ್ಟ್ ವಿಶಸ್ನ ತಿಳಿಸಿದಂಥ ನಮ್ಮ ಸನ್ಮಾನ್ಯ ಶಾಸಕರಿಗೆ ನಮ್ಮ ಇಲಾಖೆ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಆ, ಈ ಇಲ್ಲಿ ಆಗಮಿಸಿರುವ ಪ್ರತಿಯೊಬ್ಬರಿಗೂ ಕೂಡ ಆ, ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಏ, ಈ ಕಡೆ ಮುಂದೆ ನೋಡ್ರಿ.
ಸ್ಪರ್ಧಾಳುಗಳಿಗೆ ಇನ್ನು.